ಶ್ರೀ ಸಾಯಿ ಸಚ್ಚರಿತೆಯ ನಲವತ್ತಾರನೇ ಅಧ್ಯಾಯ. ಸರ್ವವ್ಯಾಪಿ ಸದ್ಗುರು. ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿನಾಥರು ಶಿರಡಿಯಲ್ಲೇ ಇದ್ದರೂ ತಮ್ಮ ಭಕ್ತರಿಗೆ ಕಾಶಿ, ಪ್ರಯಾಗ ಹಾಗೂ ಗಯಾ ಯಾತ್ರೆಯಲ್ಲಿ ಅವರ ಜೊತೆಗಿರುತ್ತಿದ್ದರು. ಶ್ರೀ ಬಾಬಾ ಅವರ ಪವಿತ್ರ ನಾಮಸ್ಮರಣೆಯಿಂದ ಪುಣ್ಯಕ್ಷೇತ್ರಗಳ ಯಾತ್ರೆಯ ಫಲ ಭಕ್ತರಿಗೆ ದೊರೆಯುತ್ತದೆ. ಅಹಂಭಾವವನ್ನು ತೊರೆದ ನಿಜವಾದ ಭಕ್ತರನ್ನು ಸಾಯಿಯವರು ಸಂಸಾರ ಸಾಗರದಿಂದ ರಕ್ಷಿಸುತ್ತಾರೆ. ಬಾಬಾ ಅವರನ್ನೇ ಸಂಪೂರ್ಣವಾಗಿ ನಂಬಿ ತಮ್ಮ ತನು ಮನ ಧನಗಳನ್ನರ್ಪಿಸುವುದೇ ಪರಮಾನಂದಕ್ಕೆ ಸುಲಭ ಸಾಧನವಾಗಿದೆ. ಈ ಸಾಧನೆಯಿಂದ ನಮ್ಮ ರಜಸ್ಸು ತಮೋಗುಣಗಳು ನಾಶ ಹೊಂದಿ ನಾವು ಸತ್ವಗುಣ ಪೂರಿತರಾಗುತ್ತೇವೆ. ಸಂಪೂರ್ಣ ಶರಣಾಗತಿಯಿಂದ ನಾವು ಮನಸ್ಸಿನ ನೈರ್ಮಲ್ಯ ಹಾಗೂ ಅತ್ಯುತ್ತಮವಾದ ಶಾಂತಿ ಸುಖಗಳನ್ನು ಪಡೆಯುತ್ತೇವೆ. ಈ ಶರಣಾಗತಿ, ಭಕ್ತಿ ಹಾಗೂ ಜ್ಞಾನಗಳ ಅಮೂಲ್ಯವಾದವು. ತಮ್ಮನ್ನು ನಂಬಿದ ಭಕ್ತರೊಡನೆ ಸಾಯಿನಾಥರು ಹಗಲಿರುಳು ಇರುತ್ತಾರೆ ಎಂಬುದಕ್ಕೆ ಕಾಕಾ ದೀಕ್ಷಿತರ ಯಾತ್ರೆಯೇ ಸಾಕ್ಷಿಯಾಗಿದೆ. ಕಾಕಾ ದೀಕ್ಷಿತರು ತಮ್ಮ ಮಗನ ಉಪನಯನವನ್ನು ನಾಗಾಪುರದಲ್ಲಿ ಮಾಡಬೇಕೆಂದು ನಿಶ್ಚಯಿಸಿದರು. ಅದೇ ಸಮಯಕ್ಕೆ ನಾನಾ ಸಾಹೇಬರ ಮಗನ ಮದುವೆ ಆಗುವುದಿತ್ತು. ಇಬ್ಬರೂ ಬಾಬಾ ಅವರಿಗೆ ಗೌರವ ಆಹ್ವಾನ ನೀಡಬೇಕೆಂದು ಶಿರಡಿಗೆ ಬಂದರು. ಬಾಬಾ ಅವರು ಶ್ಯಾಮ ಅವರನ್ನು ಜೊತೆಗೆ ಕರೆದೊಯ್ಯುವಂತೆ ತಿಳಿಸಿದರು. ಅವರೊಂದಿಗೆ ಅಪ್ಪ ಖೋತೆ ಅವರು ನಾಗಾಪುರಕ್ಕೆ ಹೊರಟರು. ಕಾಕಾ ಸಾಹೇಬರು ಶ್ಯಾಮ ಅವರಿಗೆ ಇಪ್ಪತ್ತು ರೂಗಳನ್ನು ಮತ್ತು ನಾನಾ ಸಾಹೇಬರು ನೂರು ರೂಗಳನ್ನು ನೀಡಿದರು. ಶ್ಯಾಮ ಅವರು ಮೊದಲು ಅಯೋಧ್ಯೆ ಹಾಗೂ ಕಾಶಿಗಳನ್ನು ಸಂದರ್ಶಿಸಿದರು. ಅಯೋಧ್ಯೆಯಲ್ಲಿ ಅವರು ಇಪ್ಪತ್ತೊಂದು ದಿನಗಳು ತಂಗಿದ್ದರು. ಕಾಶಿಯಲ್ಲಿ ಎರಡು ತಿಂಗಳಷ್ಟು ದೀರ್ಘಕಾಲ ಅವರು ಗಯಾಕ್ಕೆ ತೆರಳಿದ್ದರು. ಶ್ಯಾಮ ಅವರು ಗಯಾದ ಧರ್ಮಶಾಲೆಯೊಂದರಲ್ಲಿ ತಂಗಿದ್ದರು. ಆಗ ಅಲ್ಲಿನ ನಿವಾಸಿಯೊಬ್ಬರು ಬಂದು ಯಾತ್ರಿಕರೆಲ್ಲ ಹೊರಟು ಹೋಗುವಿರೆಂದು ತಿಳಿದನು. ಹೊರಟು ಹೋಗುವಂತೆ ತಿಳಿಸಿದನು. ಕಾರಣವೇನೆಂದು ಕೇಳಿದಾಗ ಉತ್ತರಿಸದೆ ತನ್ನ ಮನೆಗೆ ಬರುವಂತೆ ಆಹ್ವಾನ ನೀಡಿದನು. ಆತನ ಮನೆಗೆ ಶ್ಯಾಮ ಹೋದಾಗ ಅವರ ಕಣ್ಣಿಗೆ ಶ್ರೀ ಸಾಯಿಬಾಬಾ ಅವರ ದೊಡ್ಡ ಚಿತ್ರ ಕಾಣಿಸಿ ಬಹು ಸಂತೋಷವಾಯಿತು. ಆಗ ಅವರಿಗೆ ಶಿರಡಿಯಲ್ಲಿ ಬಾಬಾ ಅವರು ನಾನು ನಿನಗಿಂತ ಮುಂಚೆ ಗಯಾದಲ್ಲಿರುತ್ತೇನೆ ಎಂದದ್ದು ನೆನಪಾಯಿತು. ಈ ಚಿತ್ರ ನಿಮಗೆಲ್ಲಿ ದೊರೆಯಿತು ಎಂದಾಗ ಆತನು ತಾನು ಹನ್ನೆರಡು ವರ್ಷಗಳ ಹಿಂದೆ ಶಿರಡಿಗೆ ಹೋಗಿದ್ದಾಗ ಶ್ಯಾಮ ಅವರ ಮನೆಯಲ್ಲಿ ಅವರಿಂದಲೇ ಈ ಚಿತ್ರವನ್ನು ಪಡೆಯುವುದಾಗಿ ಹೇಳಿದನು. ಆಗ ಶ್ಯಾಮ ಅವರಿಗೆ ಹಿಂದಿನ ಘಟನೆಗಳು ನೆನಪಾಗಿ ಆನಂದಭರಿತವಾದರು. ಇವರೇ ಆ ಶ್ಯಾಮ ಅವರೆಂದು ತಿಳಿದಾಗ ಆತನು ಇವರನ್ನು ಬಹುವಾಗಿ ಆದರಿಸಿ ಸತ್ಕಾರ ಮಾಡಿದನು. ಬಾಬಾ ಅವರು ತಾವು ಹೇಳಿದಂತೆ ನಡೆಯುವರು ಎಂಬುದು ಈ ಮೇಲಿನ ಘಟನೆಯ ವ್ಯಕ್ತವಾಗಿದೆ.
ಎರಡು ಆಡುಗಳ ಪ್ರಸಂಗ. ಒಮ್ಮೆ ಬಾಬಾ ಅವರು ಎಂದಿನಂತೆ ಲೇಂಡಿವನದಿಂದ ಮಸೀದಿಗೆ ವಾಪಸಾಗುವಾಗ ಒಂದು ಆಡಿನ ಹಿಂಡನ್ನು ನೋಡಿದರು. ಅವುಗಳಲ್ಲಿ ಎರಡು ಆಡುಗಳನ್ನು ಬಾಬಾ ಹಣ ಕೊಟ್ಟು ಖರೀದಿಸಿದರು. ಭಕ್ತರಿಗೆ ಬಾಬಾ ಅವರು ಯಾಕೆ ಹೀಗೆ ಮಾಡಿದರು ಎಂದು ಆಶ್ಚರ್ಯವಾಯಿತಾದರೂ ಕೇಳುವ ಧೈರ್ಯವಿರಲಿಲ್ಲ. ಆದರೆ ಶ್ಯಾಮ ಇದನ್ನು ಕೇಳಿದರು. ಬಾಬಾ ಅವರು ಇದಕ್ಕೆ ಉತ್ತರಿಸದೆ ತಮ್ಮ ಬಳಿ ಇದ್ದ ಹಣದಲ್ಲಿ ಕಡಲೆಕಾಯಿ ತರಿಸಿ ಅವುಗಳಿಗೆ ತಿನ್ನಲು ನೀಡಿದರು. ಇದಾದ ನಂತರ ಅದರ ಮಾಲೀಕನಿಗೆ ಅವುಗಳನ್ನು ಹಿಂದಿರುಗಿಸಿದರು. ಭಕ್ತರು ಈ ಬಗ್ಗೆ ಪ್ರಶ್ನಿಸಿದಾಗ ಬಾಬಾ ಆಡುಗಳಿಗೆ ಸಂಬಂಧಿಸಿದ ಪೂರ್ವಜನ್ಮದ ಬಗ್ಗೆ ತಿಳಿಸಿದರು. ಇವು ಹಿಂದಿನ ಜನ್ಮದಲ್ಲಿ ಅಣ್ಣ ತಮ್ಮಂದಿರಾಗಿ ಬಾಬಾ ಅವರ ಸ್ನೇಹಿತರಾಗಿದ್ದವರು. ಹಿರಿಯನು ತುಂಬಾ ಸೋಮಾರಿಯೂ ಚಿಕ್ಕವನು ಬುದ್ಧಿಶಾಲಿಯೂ ಆಗಿದ್ದನು. ಇಬ್ಬರೂ ವೈರಿಗಳಾದರು. ದೊಡ್ಡವನು ಹಣದಾಸೆಯಿಂದ ಚಿಕ್ಕವನನ್ನು ಕೊಲ್ಲಲು ಮುಂದಾದನು. ಇಬ್ಬರ ಜಗಳದಲ್ಲಿ ಪರಸ್ಪರ ಹೊಡೆದಾಡಿ ಮೃತರಾದರು. ಈಗ ಆಡುಗಳಾಗಿ ಜನ್ಮ ತಾಳಬೇಕಾಯಿತು. ಬಾಬಾ ಅವರು ಮಾಡಿದ ಆಡಿನ ವ್ಯಾಪಾರ ಹಾಗೂ ಅವುಗಳ ಮಾಲೀಕನಿಗೆ ಹಿಂದಿರುಗಿಸಿದ ಬಗ್ಗೆ ವಿಚಿತ್ರವಾದರೂ ಅವರ ಮೇಲೆ ತೋರಿದ ದಯೆಯಾಗಿತ್ತು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ನಲವತ್ತಾರನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಇನ್ನೂ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ನೀಡಿ. ಹಾಗೆ ನೀವು ಕೂಡ ಬಾಬಾರವರ ಭಕ್ತರಾಗಿದ್ದರೆ ಮರೆಯದೆ ಕಮೆಂಟ್ ಬಾಕ್ಸಲ್ಲಿ ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.